ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ. ಏನಪ್ಪ ಅಂತಂದರೆ, ಒಬ್ಬರು ಮೀರಾ ಆಂಟಿ ಅಂಥೇಳಿ ಇದ್ದಾರೆ ಫ್ರೆಂಡ್ಸ್. ಅವ್ರ ಮನೆಗೆ ಹೋಗಿದ್ವಿ. ಫುಲ್ಲು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅವ್ರ ಮನೆಗೆ ಎಂಟ್ರೆನ್ಸೇ ನೀವು ನೋಡಿದ್ರಿ ಹೆಂಗಿದೆ ಅಂಥೇಳಿ. ಇನ್ನು ಒಳಗಡೆ ಬಂದರೆ ಅಂತೂ ತುಂಬ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಏನಂದರೆ ಹಚ್ಚ ಹಸಿರಿನಿಂದ ಒಂದು ಸಣ್ಣದಾಗಿ garden ಥರ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ನಮಗೆ ರೊಟ್ಟಿನ ಆರ್ಡ್ರ್ ಕೊಡ್ತಿದ್ರು ಫ್ರೆಂಡ್ಸ್. ಒಂದು ಟೈಮ್ ಹೇಳಿದ್ರ ಹೋಗಿದ್ವಿ. ಆಂಟಿ ಈ ಥರ ಒಂದು ವಿಡಿಯೋ ಮಾಡ್ಕೊತೀವಿ ಅಂತೇಳಿ ಹೇಳಿದ್ವಿ. ಓಕೆಪ್ಪ ಅಂತೇಳಿ ಹೇಳಿದರು. ವಿಡಿಯೋ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ದಪ್ಪನ ಕವರ್ ಸಮೇತ ಅದು ಬಿಸಾಡ್ದೇ ಅದನ್ನು ಯೂಸ್ ಮಾಡ್ಕೊಂಡಿದ್ದಾರೆ. ಅದರಲ್ಲೆಲ್ಲ ಮಣ್ಣು ತುಂಬಿ ಗಿಡಗಳನ್ನು ಬೆಳೆಸಿದ್ದಾರೆ. ಎಲೆಗಳಂದರೆ ಭಾಳ ಇಷ್ಟ ಅಂತೆ. ಹಾಗಾಗಿ ಅದೇ ಥರದ ಒಂದು ಪಾಟ್ಗಳನ್ನು, ಆಮೇಲೆ ವೆರೈಟಿ ವೆರೈಟಿ ಪಾಟ್ಗಳನ್ನು ರೆಡಿ ಮಾಡಿದ್ದಾರೆ. ಅದರಲ್ಲಿ ಎಲೆಗಳಿರುವಂಥ ಒಂದು ಗಿಡಗಳನ್ನು ಬೆಳೆಸಿದ್ದಾರೆ. ತುಂಬ ಚೆನ್ನಾಗಿದೆ, ಹಚ್ಚ ಹಸಿರಿಂದ ಕೂಡಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಲರ್ ಕಲರ್ ವೆರೈಟಿ ವೆರೈಟಿ ಬೇರೆ ಬೇರೆ ಥರದ ಒಂದು ಎಲೆಗಳನ್ನು ಒಂದು ಕಲೆಕ್ಟ್ ಮಾಡಿ, ಗಿಡಗಳನ್ನು ಕಲೆಕ್ಟ್ ಮಾಡಿ, ಪ್ಲಾಂಟ್ಸ್ಗಳನ್ನು ಕಲೆಕ್ಟ್ ಮಾಡಿ ಅವರು ಬೆಳೆಸಿದ್ದಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಲರ್ ಕಲರು ಡಬಲ್ ಕಲರ್ ಇರುವಂಥ ಒಂದು ಪ್ಲಾಂಟ್ಸ್ಗಳನ್ನು ನೋಡಿ. ಹೂಗಳದ್ದು ಸ್ವಲ್ಪ ಕಡಿಮೆ, ಎಲೆಗಳಿರುವಂಥ ಒಂದು ಪ್ಲಾಂಟ್ಸ್ಗಳಂದರೆ ತುಂಬ ಇಷ್ಟ ಅಂತೆ. ಹಾಗಾಗಿ ಎಲೆಗಳದ್ದೇ ಸ್ವಲ್ಪ ಜಾಸ್ತಿ ಪ್ಲಾಂಟ್ಸ್ಗಳನ್ನು ಬೆಳೆಸಿದ್ದಾರೆ. ಪ್ಲಾಸ್ಟಿಕ್ ಬಾಟಲ್ಸ್ ಆಯಿತು, ಆಮೇಲೆ ಕುಕ್ಕಿಂಗ್ ಆಯಿಲ್ ಬರ್ತಾವಲ್ಲ ಆ ಥರದ ಒಂದು ಡಬ್ಬಗಳಾಯಿತು ಅಥವಾ ಬಾಟಲ್ಸ್ಗಳಾಯಿತು, ಆಮೇಲೆ ಪಾಟ್ಸ್ಗಳಾಯಿತು, ಆಮೇಲೆ ದಪ್ಪನ ಕವರ್ನ ಮೊದಲೇ ಹೇಳ್ದಂಗೆ ದಪ್ಪಂದು ಕವರ್ಸ್ ಬರ್ತಾವಲ್ಲ ಫ್ರೆಂಡ್ಸ್, ಈಗ ಅಕ್ಕಿ ಚೀಲ ಆ ಥರದ್ದು ಕವರ್ಸ್ ಥರ ಬರ್ತಾವಲ್ಲ, ಅವುಗಳಲ್ಲಿ ಮಣ್ಣನ್ನು ತುಂಬಿ ತುಂಬ ಚೆನ್ನಾಗಿ ಪ್ಲಾಂಟ್ಸ್ಗಳನ್ನು ಬೆಳೆಸಿದ್ದಾರೆ. ಎರಡು ಕಣ್ಣು ಸಾಲದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಒಂದು ಗಾರ್ಡನ್ನ ಮಾಡ್ಕೊಂಡಿದ್ದಾರೆ. ಮನೆ ಇದೆಯಲ್ಲ, ಮನೆ ಪಕ್ಕದಲ್ಲಿ ಒಂದು ಸ್ವಲ್ಪ ಜಾಗ ಇದೆ ಫ್ರೆಂಡ್ಸ್. ಪ್ಲೇ ಹೋಮ್ ಇತ್ತಂತೆ, ಹಾಗಾಗಿ ಪಕ್ಕದಲ್ಲೇ ಒಂದು ಸ್ವಲ್ಪ ಜಾಗ ಮಾಡಿಕೊಂಡು ಅಲ್ಲಿ ಈ ಥರದೆಲ್ಲ ಗಿಡಗಳನ್ನು ಬೆಳೆಸಿದ್ದಾರೆ. ಮಕ್ಳಿಗೂ ಸಹ ಹೆಲ್ಪ್ ಆಗುತ್ತೆ, ಮಕ್ಕಳನ್ನು ಸಹ ನೋಡ್ತಾರೆ, ಖುಷಿ ಪಡ್ತಾರೆ ಅಂತೇಳಿ ಕ್ರಿಯೇಟಿವಿಟಿ ಯೂಸ್ ಮಾಡಿ ಆ ಒಂದು ಪಾಟ್ಸ್ಗಳಿಗೂ ಸಹ ಒಂದು ಡಿಸೈನ್ಸ್ಗಳನ್ನು ಮಾಡಿದ್ದಾರೆ. ಆಮೇಲೆ ಪೇಂಟಿಂಗ್ಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗುತ್ತೆ. ಹಾಗಾಗಿ ತುಂಬ ಒಂದು ಕ್ರಿಯೇಟಿವಿಟಿ ಮೈಂಡ್ನ ಇಟ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಪ್ಲಾಂಟ್ಸ್ಗಳನ್ನು ಬಳಸಿ ಹಸಿರೇ ಉಸಿರು ಅನ್ನುವಂತೆ ಆ ಒಂದು ಪ್ಲಾಂಟ್ಸ್ಗಳನ್ನು ನೋಡಿದ್ರೆ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಎಲ್ಲಿ ನೋಡಿದ್ರೂ ಹಚ್ಚ ಹಸಿರಿನಿಂದ ಕೂಡಿದೆ, ಫ್ರೆಶ್ ಆಗಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು ಕಲರ್ ಕಲರು ಪ್ಲಾಂಟ್ಸ್ಗಳನ್ನು, ಕಲರ್ ಕಲರ್ ಎಲೆಗಳಿರುವಂಥ ಒಂದು ಪ್ಲಾಂಟ್ಸ್ಗಳನ್ನು ತುಂಬ ಚೆನ್ನಾಗಿ ಅನಿಸ್ತು, ಖುಷಿ ಆಯಿತು. Thank you so much ಅಂತ ಆಂಟಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದರೆ ಒಬ್ಬೊಬ್ಬರು ಅಲೋ ಮಾಡಲ್ಲ ಫ್ರೆಂಡ್ಸ್ ವೀಡಿಯೋಸ್ಗಳು ಮಾಡಲಿಕ್ಕೆ. ಹಾಗಾಗಿ ಮೀರಾ ಆಂಟಿ ಇಲ್ಲಮ್ಮ ಪರವಾಗಿಲ್ಲ ಮಾಡು ಅಂತೇಳಿ ಹೇಳಿದರು ವೀಡಿಯೋಸ್ಗಳನ್ನು. ಹಾಗಾಗಿ ಸ್ವಲ್ಪ ಸ್ವಲ್ಪ ಎಲ್ಲ ವೀಡಿಯೋಸ್ಗಳನ್ನು ಮಾಡಿಕೊಂಡು ಇವತ್ತು ಎಡಿಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಡಿಟ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮನಿ ಪ್ಲಾಂಟ್ಸಿಂದ ಹಿಡಿದು ಬೇರೆ ಬೇರೆ ವೆರೈಟಿ ಪ್ಲಾಂಟ್ಸ್ಗಳನ್ನು ಬೆಳೆಸಿದ್ದಾರೆ ಫ್ರೆಂಡ್ಸ್. ಲಿಲ್ಲಿ ಲೀವ್ಸ್ ಅಂತ ಏನೋ ಹೇಳಿದರು, ಆಮೇಲೆ ಬೇರೆ ಬೇರೆ ಹೆಸರುಗಳನ್ನು ಹೇಳಿದರು.
ನೀರು ಮಾತ್ರ ತುಂಬ ಚೆನ್ನಾಗಿ ಎಲೆಗಳಿಗೆ ಹಾಕಿದಾಗ ತುಂಬ ಚೆನ್ನಾಗಿ ಬೆಳೀತವೆ ಅಂತೇಳಿ ಹೇಳ್ತಾ ಇದ್ರು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಲರ್ಸ್ ಎಲ್ಲ ತೋರಿಸ್ತಾ ಇದ್ದಾರೆ. ಡಬಲ್ ಕಲರ್ ಇದ್ದಾವೆ ನೋಡಿ ಅಂತೇಳಿ ಹೇಳ್ತಾ ಇದ್ರು. ನನ್ನ ಮಗಳು ವಿಡಿಯೋ ಮಾಡ್ತಾ ಇದ್ಲಲ್ಲ ಫ್ರೆಂಡ್ಸ್, ನೋಡು ಪುಟ್ಟ ಚೆನ್ನಾಗಿ ಬೆಳೆದಿದ್ದಾವೆ, ಒಂದೇ ಗಿಡದಲ್ಲಿ ವೆರೈಟಿ ವೆರೈಟಿ ಕಲರ್ನು ಬೆಳೆದಿದ್ದಾವೆ ಎಲೆಗಳು ಅಂತೇಳಿ ಹೇಳ್ತಾ ಇದ್ರು. ಆಮೇಲೆ ಡಬ್ಬೆಗಳನ್ನು ಸಹ ಅವುಗಳಿಗೇನು ರೆಡಿ ಮಾಡಿ ಮಣ್ಣನ್ನು ತುಂಬಿ ಪ್ಲಾಂಟ್ಸ್ನ ಬೆಳೆಸಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಎಷ್ಟು ಈ ಒಂದು ಗಿಡಗಳನ್ನು ಬೆಳೆಸೋದ್ರ ಮೂಲಕ ಅವರಲ್ಲಿ ಎಷ್ಟು ಇಂಟ್ರೆಸ್ಟ್ ಇದೆ, ಎಷ್ಟು ಆಸಕ್ತಿ ಇದೆ, ಗಿಡಗಳನ್ನು ಬೆಳೆಸುವಂಥ ಒಂದು ಆಸಕ್ತಿ ತುಂಬ ಇದೆ ಅಂತೇಳಿ ನಾವು ತಿಳ್ಕೊಬೋದು ಫ್ರೆಂಡ್ಸ್. ಇನ್ನೂ ಬೇರೆ ಬೇರೆ ವೆರೈಟಿ ಪ್ಲಾಂಟ್ಸ್ಗಳನ್ನ ತರಬೇಕು, ನಾವು ಕಲೆಕ್ಟ್ ಮಾಡಬೇಕು ಅಂತೇಳಿ ಹೇಳ್ತಾ ಇದ್ರು. ಇಲ್ಲಿ ಪ್ಲೇ ಹೋಮ್ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಗೋಡೆ ಬಂದಿರುತ್ತಲ್ಲ, ಅಲ್ಲೂ ಸಹ ಪ್ಲಾಂಟ್ಸ್ಗಳನ್ನು ಇಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮಕ್ಕಳಿಗಂತೂ ತುಂಬ ಖುಷಿ ಆಗುತ್ತಂತೆ, ತುಂಬ ಹೇಳ್ತಾ ಇದ್ರು. ಪಾಪ ಈಗ ಪ್ಲೇ ಹೋಮ್ ನಡೆಸಲ್ಲ ಫ್ರೆಂಡ್ಸ್, ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಪ್ಲೇ ಹೋಮ್ ನಡೆಸಲ್ಲ. ಆಮೇಲೆ ದೊಡ್ಡ ದೊಡ್ಡ ಎಲೆಗಳಿಂದ ಹಿಡಿದು ಸಣ್ಣ ಸಣ್ಣದು ಪುಟ್ಟ ಪುಟ್ಟದಾಗಿ ಎಲೆಗಳಿರುವಂಥ ಒಂದು ಪ್ಲಾಂಟ್ಸ್ಗಳನ್ನು ಸಹ ಅವರು ಬೆಳೆಸಿದ್ದಾರೆ. ಕೊನೆಗೆ ಇನ್ನೊಂದು ಒಂದು ಪ್ಲಾಂಟ್ಸ್ನ ಬೆಳೆಸಿದ್ದಾರೆ ಫ್ರೆಂಡ್ಸ್. ಅದು ಯಾವುದ್ರಲ್ಲಿ ಅಂತಂದರೆ ಔಷಧ ಬಾಟ್ಲಲ್ಲಿ. ತುಂಬ ಖುಷಿಯಾಯಿತು. ಅಂಥ ಒಂದು ವಸ್ತುಗಳನ್ನು ನಾವು ಬಿಸಾಡ್ಬಿಡ್ತೀವಿ, ಅವುಗಳನ್ನು ಬಿಸಾಡದೆ ಈ ರೀತಿ ಕ್ರಿಯೇಟಿವಿಟಿ ಮೈಂಡನ್ನ ಯೂಸ್ ಮಾಡಿಕೊಂಡು ಅದನ್ನು ಬಾಟ್ಲನ್ನ ತೊಳೆದು ಅದಕ್ಕೆ ಪೇಂಟಿಂಗ್ ಮಾಡಿ ಅದರಲ್ಲಿ ಮಣ್ಣನ್ನು ತುಂಬಿ ಪ್ಲಾಂಟ್ನ ಬೆಳೆಸಿದ್ದಾರೆ. ಈಗ ನೋಡ್ತೀರಾ ಫ್ರೆಂಡ್ಸ್ ನೀವು ಮುಂದೆ ತುಂಬ ಚೆನ್ನಾಗಿ ಅನಿಸುತ್ತೆ, ಖುಷಿ ಅನಿಸುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.